Hi friends, welcome to my channel. ನಾನು ನಿಮ್ಮ Chethana Gururaj. ನಾನು ಒಂದು ಸ್ವಲ್ಪ ದಿನ ವೀಡಿಯೋ ಹಾಕೋಕ್ಕಾಗಲಿಲ್ಲ, ಯಾಕಂದರೆ ನಾವು ಬ್ಯಾಂಗ್ಳೂರ್ಗೆ ಹೋಗ್ತಾಯಿದ್ವಿ. ಏನಕ್ಕೋಸ್ಕರ ಏನಕ್ಕೆ ಹೋಗಿದ್ವಿ ಅದೆಲ್ಲ ನಾನು ನಿಮಗೆ ತಿಳಿಸ್ತೀನಿ. ಮತ್ತು ಸಮ್ಮರ್ ಹಾಲಿಡೇ ಇರೋದ್ರಿಂದ ನನ್ನ ಮಗಳಿಗೆ ತುಂಬ ಇಷ್ಟ ಅಣ್ಣನ ನೋಡಬೇಕು ಅಂತ. ಅವನಿಗೆ ಮಧ್ಯದಲ್ಲಿ ಹುಷಾರಿಲ್ಲ, ಹಾಗಾಗಿ ನಾವು ಹೋಗೋಕ್ಕಾಗಲಿಲ್ಲ. ಬಟ್ ನಾವು ಇವಾಗ ಹೊರಡ್ತಾ ಇದ್ದೀವಿ, ಒಂದು ಸ್ವಲ್ಪ ಪರವಾಗಿಲ್ಲ ಅಂದಮೇಲೆ ಹೊರಡ್ತಾ ಇದ್ದೀವಿ. ಇಲ್ಲಿ ನೋಡಿ ವೆಂಕಟರಮಣ ಸ್ವಾಮಿ ದೇವಸ್ಥಾನ, ಯಾರಾದರೂ ಮೈಸೂರಲ್ಲಿ ನೋಡಿಲ್ಲ ಅಂದರೆ ಹೋಗಿ ನೋಡಿ, ತುಂಬಾ ಚೆನ್ನಾಗಿದೆ ದೇವಸ್ಥಾನ. ಅಲ್ಲಿಂದ ರಶ್ ಇತ್ತು ಬಸ್ ಸ್ಟ್ಯಾಂಡು, ಬಸ್ ಹತ್ತಿದ್ವಿ. ಅಪ್ಪ ಏನು ಬರಲಿಲ್ಲ, ನಮ್ಮನ್ನ ಡ್ರಾಪ್ ಮಾಡೋದ್ರು. ತುಂಬಾ ಮಳೆ ಬಂತು ಮಂಡ್ಯದಲ್ಲಂತೂ. ಮಂಡ್ಯದಲ್ಲಿ ಹತ್ರ ಜೋರು ಮಳೆ, ಆನೆಕಲ್ ಮಳೆ ಬಂತು. ಇನ್ನು ಮಧ್ಯದಲ್ಲಿ ಮಳೆನೇ ಇರಲಿಲ್ಲ. ಸಖತ್ತಾಗಿ ಅನಿಸ್ತು, ಖುಷಿ ಆಯಿತು. ಇಷ್ಟು ಜೋರು ಮಳೆ ನೋಡಿ ನಂಗಂತೂ ತುಂಬಾ ಖುಷಿ ಆಯಿತು ಆ ಸೌಂಡೆಲ್ಲ ಕೇಳಿ. ತುಂಬ ದಿನ ಆದಮೇಲೆ ನಾವು ಬ್ಯಾಂಗ್ಳೂರು ಹೋಗ್ತಿರೋದು ತುಂಬಾ ಖುಷಿ. ಅಮ್ಮನೂ ಅಷ್ಟೇ ತುಂಬ ದಿನ ಆಗಿತ್ತು. ನನ್ನ ಮಗಳಿಗಂತೂ ತುಂಬಾ ಖುಷಿ ಅಣ್ಣನ ಮನೆಗೆ ಹೋಗೋದಂದರೆ. ಸಖತ್ತಾಗಿತ್ತು ಮಳೆ ನೋಡಿ, ಖುಷಿ ಆಯಿತು. ಇಲ್ಲಿಂದ 2 ಅವರ್ಸ್ ಸಾಕು ನಮ್ಗೆ ಇವಾಗ ಬ್ಯಾಂಗ್ಳೂರು ಹೋಗಿ ಹೊಸ ರೋಡಿಂದ. ನಮ್ಮಮ್ಮನೂ ಕೂಡ ಬಂದರು. ನಮ್ಮಮ್ಮ ಬರೋದು ನಮ್ಮ ಅಕ್ಕಂಗೆ ನನ್ನ ಚಿದುಗೆ ಗೊತ್ತಿಲ್ಲ. ತುಂಬಾ surprise ಆದರು, ತುಂಬಾ ಖುಷಿಪಟ್ಟರು. ಆ ವಿಡಿಯೋ ನಾನು ಹಾಗೆ ಹಾಕಿದ್ದೀನಿ.
ತಾಳ್ಮೆ ಇರ್ಲಿ. ಅದಕ್ಕೆ ಹೇಳೋದ್ ನಿನ್ಗೆ ಮುಂಚೆ ಅಂತ. ಯಾಕ್ ಹೇಳ್ತಾರೆ?
ಚಿದು ಇಲ್ಲಿ.
ತಾಳ್ಮೆ ಇರ್ಲಿ. ಬನ್ನಿ ಕೂತ್ಕೊಳ್ಳಿ. ತಾಳ್ಮೆ ಹೆಂಗಮ್ಮ ಅಂದಿದ್ಯಾ? ತಾಳ್ಮೆ ಇರ್ಲಿ. ಬಿದ್ದ. ಡಾರ್ಕ್ ಫ್ಯಾಂಟಸಿ ನನ್ಗೆ ಅಲ್ವಾ ಚಿನ್ನಿ?
ಇಲ್ಲಿಂದ ನಾವು ರಾತ್ರಿ gali anjaneya ಸ್ವಾಮಿ ದೇವಸ್ಥಾನದ್ದು ಜಾತ್ರೆ ಇತ್ತು. 3 ದಿನದಿಂದ ಜಾತ್ರೆ ಮಾಡ್ತಾರೆ, ಅಂದರೆ ರಾಮನವಮಿಯಿಂದ ಜಾತ್ರೆ ಮಾಡ್ತಾರೆ. ನೋಡಿ ಬಾಳೆಹಣ್ಣಲ್ಲಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ರು ಅಂತ. ಫುಲ್ ದೇವಸ್ಥಾನ ತನಕ ನಾವು ಹೋಗಲಿಲ್ಲ. ಮತ್ತು ಅಮ್ಮಂಗೆ ಫಸ್ಟ್ ಟೈಮ್ ಇದು ಜಾತ್ರೆ ನೋಡ್ತಾ ಇರೋದು, ಹಾಗಾಗಿ ಕರ್ಕೊಬಂದ್ವಿ. ನಾನು ನೋಡಿದ್ದೀನಿ ಜಾತ್ರೆನ. ಹಾಗಾಗಿ ಇಲ್ಲೆಲ್ಲ ಒಂದು ಸ್ವಲ್ಪ ರೌಂಡ್ ಹೊಡ್ಕೊಂಡು ಹೋದ್ವಿ, ತುಂಬಾ ಬರಲಿಲ್ಲ. ಮತ್ತು ಲೇಟ್ ನೈಟು ಬರಲಿಲ್ಲ ನಾವು, ಸ್ವಲ್ಪ ಬೇಗನೆ ಹೊರಟ್ಬಿಡೋಣ ಮನೆಗೂ ಅಂದ್ಬಿಟ್ಟು ಬೇಗ ಬಂದ್ವಿ ಅಷ್ಟೇ. ತುಂಬಾ ಚೆನ್ನಾಗಿರುತ್ತೆ ಈ ಜಾತ್ರೆ. ಮತ್ತು ತುಂಬ ಅಕ್ಕಪಕ್ಕ ಫ್ಯಾಕ್ಟ್ರಿ ಇರ್ಬೋದು, ದೇವಸ್ಥಾನ ಎಲ್ಲ ಕಡೆಯಿಂದನೂ ರಥ ಬರುತ್ತೆ. ಅವ್ರು ಯಾವ ಥರ ರೂಢಿ ಮಾಡ್ಕೊಂಬಂದಿರ್ತಾರೆ ಅಲಂಕಾರ, ಮಲ್ಲಿಗೆ ಹೂವಿಂದ ಆಗಿರ್ಬೋದು, ಎಲ್ಲದರಲ್ಲೂ ಅಲಂಕಾರ ಮಾಡ್ಕೊಂಡು ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ರಾತ್ರಿ ಎಲ್ಲ ಬೆಳಗಿನ ಜಾವದ ತನಕ ಈ ಮೆರವಣಿಗೆ ನಿಲ್ಲಿಸ್ತಾರೆ ಇಲ್ಲಿ ದೇವಸ್ಥಾನದ. ಒಂದು 10 ಅಂದರೆ ದೇವ್ರದ್ದು ತರ್ತಾರೆ, ಅವ್ರು ದೇವ್ರದ್ದು ವಿಗ್ರಹ ಎಲ್ಲ ಇಟ್ಟು ಮೆರವಣಿಗೆ ಮಾಡ್ಕೊಂಡು ತರ್ತಾರೆ. ಜಾತ್ರೆ ಮಾತ್ರ ಸಖತ್ತಾಗಿತ್ತು. ಅಂಕಲ್ದು ರಿಟೈರ್ಡ್ ಆಗಿತ್ತು. ಅಂಕಲ್ ಆಫೀಸಿಂದನೂ ಇದು ಜಾತ್ರೆ ಮಾಡ್ತಾರೆ, ತುಂಬಾ ಚೆನ್ನಾಗಿತ್ತು. ಅದು ಆಫೀಸ್ಗೆ ಹೋಗ್ಬಿಟ್ಟು ಬಂದ್ವಿ ನಾವು. ಅಲ್ಲೂ ಕೂಡ ರೆಡಿ ಮಾಡ್ಕೋತಾಯಿದ್ರು, ಎಲ್ಲ ರೆಡಿ ಮಾಡ್ಕೋತಾಯಿದ್ರು. ಇನ್ನೂ ಲೇಟ್ ಅಂದರೆ ಲೇಟ್ ಆಗ್ತಾ ಆಗ್ತಾ ಇದು ಜಾತ್ರೆ ಇನ್ನೂ ಚೆನ್ನಾಗಿರುತ್ತೆ ರಾತ್ರಿ ಆಗ್ತಾ ಆಗ್ತಾ. ಯಾಕೆಂದರೆ ಬೆಳಗಿನ ಜಾವ ತನಕ ಮಾಡೋದ್ರಿಂದ ಮಧ್ಯರಾತ್ರಿಲೆಲ್ಲ ತುಂಬಾ ಚೆನ್ನಾಗಿರುತ್ತೆ. ನಾವು ಸ್ವಲ್ಪ ಬೇಗ ಬಂದಿದ್ವಿ, ಆದರೂ ನೋಡಿ ಎಷ್ಟು ಜನ ಇದ್ದಾರೆ ಅಂತ. ಈಗ ಅಂಕಲ್ ಆಫೀಸ್ ಒಳಗಡೆ ಹೋದ್ವಿ. ಅಂಕಲ್ ಬಂದಿರಲಿಲ್ಲ, ಮತ್ತು ಅಮ್ಮನೂ ಕೂಡ ಬಂದಿರಲಿಲ್ಲ. ಅವ್ರಿಗೂ ತುಂಬ ನಾವು ನೋಡಿದ್ದೀವಿ, ನೀವಾದರೆ ನೋಡಿಲ್ಲ ಅಂತ ನಮ್ಮನ್ನ ಮಾತ್ರ ಕಳಿಸಿದ್ರು. ನೋಡಿ ಇದು ಅವ್ರ ಆಫೀಸು ತುಂಬಾ ಚೆನ್ನಾಗಿತ್ತು. ಅವ್ರ ಫ್ಯಾಕ್ಟ್ರಿಲಂತೂ ಎಷ್ಟು ಚೆನ್ನಾಗಿ ಗ್ರ್ಯಾಂಡಾಗಿ ರೆಡಿ ಮಾಡ್ತಾರೆ ಯಾವಾಗ್ಲೂ. ಈ ಸಲ ಅವ್ರು ಇರಲಿಲ್ಲ, ಮಿಸ್ ಆಯಿತು ಪಾಪ, ಅವ್ರಿಗೂ ಬೇಜಾರು ಅನಿಸುತ್ತೆ.
ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ದೇವಸ್ಥಾನ ಕೂಡ ಒಳಗಡೆ ಒಂದು ಚಿಕ್ಕ ಗುಡಿ ಇತ್ತು, ಅದು ಕೂಡ ರೆಡಿ ಮಾಡಿದರು. ನೋಡಿ ಎಷ್ಟು ಲೈಟಿಂಗ್ಸ್ ಎಲ್ಲ ಹಾಕಿದ್ರು ಅಂತ. ತುಂಬಾ ಜೋರು ಜಾತ್ರೆ ಇದು. ಮತ್ತು ರಾಮನವಮಿ ದಿನ ದೇವ್ರದ್ದು ರಥ ಎಲ್ಲ ಬರುತ್ತೆ, ಅವತ್ತಿನ ದಿನ ಅಷ್ಟೇ ಮಾಡೋದು. ಇನ್ನು ಸಂಜೆಯಿಂದ ಇದನ್ನು ಸ್ಟಾರ್ಟ್ ಮಾಡ್ತಾರೆ. ಈ ಥರ ಎಲ್ಲ ನೋಡಿ ಪಲ್ಲಕ್ಕಿದೆಲ್ಲ ಮಾಡಿ ಈ ಥರ ರೆಡಿ ಮಾಡಿದರು. ಇನ್ನೂ ದೇವ್ರನ್ನೆಲ್ಲ ಕೂರಿಸಿರ್ಲಿಲ್ಲ. ಇದೆಲ್ಲ ನೋಡ್ಕೊಂಡು ನಾವು ಮನೆಗೆ ಬಂದ್ವಿ. ಸ್ವಲ್ಪ ಅಲ್ಲಿ ಶಾಪಿಂಗ್ ಮಾಡಿಸಿದ್ವಿ, ಮಕ್ಕಳಿಗೆಲ್ಲ ಮಾಮೂಲಿ ಆಟ ಸಾಮಾನೆಲ್ಲ ಕೊಡಿಸ್ಕೊಂಡು ಅಲ್ಲಿಂದ ನಾವು ಮನೆಗೆ ಬಂದ್ವಿ. ಏನಕ್ಕೋಸ್ಕರ ಅಂದರೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ತೀನಿ ಬೇಗ ಯಾಕೆ ಬಂದ್ವಿ ಮತ್ತು ಜಾಸ್ತಿ ಅಲ್ಲಿ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡಲಿಲ್ಲ ಅಂತ. ಆಮೇಲೆ ರೋಡಲ್ಲೂ ಅಷ್ಟೇ ನಾವು ಬರ್ತಾ ಬರ್ತಾ ಸುಮಾರು ಅಲ್ಲಿ ರೆಡಿ ಆಗ್ತಾಯಿತ್ತು ಎಷ್ಟೊಂದು ಪಲ್ಲಕ್ಕಿಗಳು, ಇನ್ನೂ ಎಷ್ಟೊಂದು ರೆಡಿ ಆಗೋದೆಲ್ಲ ಬರ್ತಾಯಿತ್ತು. ನೋಡಿ ಫುಲ್ ಜಾತ್ರೆ ಥರನೇ ಇತ್ತು. ಇಲ್ಲಿ ಆಟ ಸಾಮಾನು ಇರ್ಬೋದು, ಕಡಲೆಪುರಿ, ತಿಂಡಿಗಳು ಪ್ರತಿಯೊಂದು ಇತ್ತು. ತುಂಬಾ ಚೆನ್ನಾಗಿತ್ತು. ಅಂದರೆ ಫುಲ್ ರೋಡೇ ಬ್ಲಾಕ್ ಅವತ್ತು. 3 ಡೇಸು ರೋಡನ್ನೇ ಬ್ಲಾಕ್ ಮಾಡ್ತಾರೆ. ಮೈಸೂರು ಬಸ್ ಯಾವುದು ಅಲ್ಲಿಗೆ ಹೋಗಲ್ಲ, ಮತ್ತು ಆ ಕಡೆಯಿಂದ ಕೂಡ ವೆಹಿಕಲ್ಸ್ ಯಾವುದು ಬರಲ್ಲ, ಆ ಥರ ಮಾಡಿರ್ತಾರೆ. ನೋಡಿ ಇವಾಗ ಒಂದು ಮೆರವಣಿಗೆ ಬರ್ತಾಯಿದೆ. ಹಾಗೆ ಎಷ್ಟೊಂದು ಸ್ಟಾರ್ಟ್ ಆಗ್ತಾಯಿತ್ತು. ನಮ್ಗೆ ಜಾಸ್ತಿ ನಡೆಯೋಕ್ಕಾಗಲ್ಲ, ಅಮ್ಮಂಗೂ ಕೂಡ ಕಾಲಾಗಲ್ಲ ಅಂದ್ಬಿಟ್ಟು ನಾವು ಅರ್ಧಕ್ಕೆ ಬಂದುಬಿಟ್ವಿ. ಅವ್ರಿಗೂ ನಮ್ಮ ಖುಷಿ, ಪಾಪ ಅವ್ರು ಎಲ್ಲ ಕಡೆಯೂ ಬರ್ತಾರೆ ಮಕ್ಕಳು ಖುಷಿಗೋಸ್ಕರ ಅಂದ್ಬಿಟ್ಟು. ಇಲ್ಲಿಂದ ನಾವು ಹಾಗೆ ಹೊರಟ್ವಿ ಸಾಕು ಅಂದ್ಬಿಟ್ಟು. ಆಮೇಲೆ ರೋಡಲ್ಲೂ ಕೂಡ ಹಾಗೆ ಒಂದು ಇನ್ನೊಂದು ಎಷ್ಟೊಂದು ಬರ್ತಾಯಿತ್ತು. ಸುಮಾರು ಸಿಕ್ಕಿದಷ್ಟು ನಾನು ವೀಡಿಯೋ ಹಾಕಿದ್ದೀನಿ. ಟೈಮ್ ಇನ್ನೂ ಸ್ಪೆಂಡ್ ಮಾಡಿದರೆ ಇನ್ನೂ ನಮಗೆ ಪಲ್ಲಕ್ಕಿದೆಲ್ಲ ಸಿಗ್ತಾಯಿತ್ತು. ಎಷ್ಟು ಸಿಕ್ಕಿದೆಯೋ ಅಷ್ಟು ನಾನು ವೀಡಿಯೋಸ್ನ ನಾನು ಹಾಗೆ ಶೇರ್ ಮಾಡಿದ್ದೀನಿ. ನೋಡಿ ಈ ವೀಡಿಯೋಸ್ ಎಲ್ಲ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಇನ್ನೂ ಹೆಚ್ಚು ವೀಡಿಯೋಸ್ ಹಾಕೋಕ್ಕೆ ನಾನು ಟ್ರೈ ಮಾಡ್ತೀನಿ. ಮುಂದೆ ಇನ್ನೂ ಒಂದು 2 ವೀಡಿಯೋಸ್ ಫಂಕ್ಷನ್ನು ನಾವು ಏನಕ್ಕೋಸ್ಕರ ಹೋಗಿದ್ವಿ ಬ್ಯಾಂಗ್ಳೂರಿಗೆ ಎಲ್ಲ ಕೂಡ ನಾನು ನಿಮಗೆ ತಿಳಿಸ್ತೀನಿ ವೀಡಿಯೋದಲ್ಲಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನೋಡಿ ಅಂತ ಕೇಳ್ಕೊತೀನಿ. ಶೇರ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಪ್ರೋತ್ಸಾಹ ನಂಗೆ ಬೇಕು ಅಂತ ಕೇಳ್ಕೊತೀನಿ. ನಮ್ಮ ಅಕ್ಕನ ಚಾನಲ್ ಕೂಡ ನೋಡಿ, ಚೈತ್ರ ಪ್ರಪಂಚ ಅಂತ, ಚೈತ್ರಾಸ್ ಪ್ರಪಂಚ ಅಂತ ಅವಳು ವ್ಲಾಗ್ ಇದೆ, ಅವಳದು ನೋಡಿ, ಅವಳಿಗೂ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊತೀನಿ. ಇಲ್ಲಿಂದ ನಾವು ಮನೆಗೆ ಹೊರಟ್ವಿ. ಇದು ವೀಡಿಯೋಸ್ ನಾನು ಹಾಗೆ ಹಾಕಿದ್ದೀನಿ, ಎಂಜಾಯ್ ಮಾಡಿ. Thank you, thanks for watching.
ಒಳಗಡೆ ದೇವರೇ ಕಾಣಿಸ್ತಿಲ್ಲ, ಮುಚ್ಬಿಟ್ಟವ್ರ. ಅಲ್ಲೋದ್ಮೇಲೆ ತೆಗಿ ನಡಿ.